ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗತ್ತೆ. ಆದ್ರೆ ಪ್ರತಿ ವರ್ಷ ನಮ್ಗೆ ಯಾರು ಆಂಕರ್ ಅನ್ನೋ ಡೌಟ್ ಇರಲಿಲ್ಲ. ಆದ್ರೆ ಈ ವರ್ಷ ಯಾವ ವರ್ಷನೂ ಇಲ್ಲದೆ ಇರೋಂಥ ಕನ್ಫ್ಯೂಷನ್, ಡೌಟ್ ಶುರುವಾಗಿದೆ. ಯಾರು ಈ ಸೀಸನ್ ಅಂದ್ರೆ 11ನೇ ಸೀಸನ್ನ ಯಾರು ನಿರೂಪಣೆ ಮಾಡ್ತಾರೆ ಅನ್ನೋ ಹುಳ ಎಲ್ಲರ ತಲೆಯಲ್ಲೂ ಓಡಾಡ್ತಾ ಇದೆ. ಇದ್ರ ಬಗ್ಗೆ ಯಾಕೋ ಯಾರು ಕೂಡ ಸ್ಪಷ್ಟವಾದ ಉತ್ತರ ಕೊಡ್ತಾ ಇಲ್ಲ. ಆ ಕಡೆ ಕಲರ್ಸ್ ಕನ್ನಡದವರಾಗಿರ್ಲಿ, ಬಿಗ್ ಬಾಸ್ ಟೀಮ್ ಅವರಾಗ್ಲಿ, ಸ್ವತಃ ಕಿಚ್ಚ ಸುದೀಪ್ ಅವರು ಕೂಡ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇಲ್ಲ. ಸುದೀಪ್ ಅವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಕರೆದು ಅವರು ಅದ್ರ ಬಗ್ಗೆ ನಾನೇ ಮಾಡ್ತೀನಿ ಅಂತಾನೂ ಹೇಳಿಲ್ಲ, ನಾನ್ ಮಾಡಲ್ಲ ಅಂತಾನೂ ಹೇಳಿಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ರು ಸುದೀಪ್ ಅವರು. ಹಾಗಾದ್ರೆ ಸೀಸನ್ 11ರ ಆಂಕರ್ ಯಾರು, ಯಾವಾಗ ಸಿಗತ್ತೆ ಇದಕ್ಕೆ ಸರಿಯಾದ ಉತ್ತರ? ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋ ಪ್ರಯತ್ನ ಪಡ್ತೀನಿ. ಮೊನ್ನೆ ಮೊನ್ನೆ ಅಷ್ಟೇ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ 11ರ ಟೀಸರ್ ಮಾತ್ರ ಅಲ್ಲ, ಲೋಗೋ ಕೂಡ ರಿವೀಲ್ ಮಾಡಿದ್ದಾರೆ. ಲೋಗೋ ರಿವೀಲ್ ಟೀಸರ್ ಅಂತ ಹೇಳಿದ್ರೆ ಅದಕ್ಕೆ ಸೂಕ್ತ ಆಗಿರುತ್ತೆ. ಅದನ್ನ ರಿಲೀಸ್ ಮಾಡಿದ್ರು. ಈ ಟೀಸರ್ನಲ್ಲಿ ಒಂದ್ ವಿಚಾರ ಯಾರ್ಯಾರು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಪ್ರತಿ ವರ್ಷನೂ ಟೀಸರ್ ರಿಲೀಸ್ ಆದಾಗ ಅದರಲ್ಲಿ ಕಿಚ್ಚ ಸುದೀಪ್ ಅವ್ರ ವಾಯ್ಸ್ ಇರ್ತಾ ಇತ್ತು. ಆದ್ರೆ ಈ ಸೀಸನ್ ಅಲ್ಲಿ ಸುದೀಪ್ ಅವ್ರ ವಾಯ್ಸ್ ಅಂತೂ ಇರ್ಲಿಲ್ಲ. ಸೊ ಇದೇ ವಿಷಯಕ್ಕೆ ಕೆಲವ್ರಿಗೆ ಡೌಟ್ ಶುರುವಾಗಿದ್ದು, ಈ ಸೀಸನ್ ಅಲ್ಲಿ ಸುದೀಪ್ ಅವರು ಹೋಸ್ಟ್ ಮಾಡ್ತಾರಾ ಇಲ್ವೋ ಅನ್ನೋದು ಇದೇ ಕಾರಣಕ್ಕೆ ಎಲ್ಲರಿಗೂ ಡೌಟ್ ಶುರುವಾಗಿದ್ದು. ಪ್ರತಿ ಬಾರಿ ಇರ್ತಾ ಇತ್ತು, ಈ ಬಾರಿ ಯಾಕೆ ವಾಯ್ಸ್ ಇಲ್ಲ ಅನ್ನೋದೇ ಎಲ್ಲರಿಗೂ ಕಾಡ್ತಾ ಇರೋ ಇದೊಂದು ಪ್ರಶ್ನೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ಆಂಕರಿಂಗ್ ಮಾಡ್ತಾರೋ ಇಲ್ವೋ ಅನ್ನೋ ಪ್ರಶ್ನೆ ಕೂಡ ಇಂಡಸ್ಟ್ರಿಯಲ್ಲಿ ವೈರಲ್ ಆಗಿ ಸುದ್ದಿ ಆಗ್ತಾ ಇದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ಈ ಸೀಸನ್ ನ ಹೋಸ್ಟ್ ಮಾಡ್ತಿಲ್ವಾ ಅಂತ ನೀವೇನಾದ್ರು ಈಗ ಪ್ರಶ್ನೆ ಕೇಳಿದ್ರೆ ಅದಕ್ಕಂತೂ ಈಗ ಸದ್ಯ ಉತ್ತರ ಇಲ್ಲ. ಯಾಕಂದ್ರೆ ಸುದೀಪ್ ಅವ್ರಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಇದ್ದಂಗಿಲ್ಲ. ಅಂದ್ರೆ ಅವ್ರಿನ್ನೂ ಏನೂ ಡಿಸೈಡ್ ಆಗಿಲ್ಲ, ಮಾತುಕತೆ ಇನ್ನೂ ಆಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಕಿಚ್ಚ ಸುದೀಪ್ ಅವ್ರ ಮೀಟ್ನ ನೀವೆಲ್ಲ ಕೇಳಿರ್ಬೋದು. ಮೂಲಗಳ ಪ್ರಕಾರ ಸೆಪ್ಟೆಂಬರ್ 2 ಅಂದ್ರೆ ಸುದೀಪ್ ಅವ್ರ ಬರ್ತಡೇ ದಿನಾನೇ ಪ್ರೋಮೋ ಶೂಟ್ ಶೆಡ್ಯೂಲ್ ಫಿಕ್ಸ್ ಆಗಿತ್ತು. ಆದ್ರೆ ಕಾರಣಾಂತರಗಳಿಂದ ಪ್ರೋಮೋ ಶೂಟ್ ಪೋಸ್ಟ್ಪೋನ್ ಆಯ್ತು. ಯಾಕೆ ಮುಂದೂಡಿಕೆ ಆಯ್ತು ಅನ್ನೋದು ರೀಸನ್ ಗೊತ್ತಿಲ್ಲ. ಸೊ ಹೀಗಾಗಿ ಗೌರಿ ಗಣೇಶಕ್ಕೆ ಅಫಿಷಿಯಲ್ ಆಗಿ ಆಂಕರ್ ಯಾರು ಅನ್ನೋದನ್ನ ರಿವೀಲ್ ಮಾಡಬೇಕು ಅಂತ ಟೀಮ್ ಪ್ಲಾನ್ ಮಾಡಿತ್ತು. ಆದ್ರೆ ಈಗ ಅದು ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ಬಗ್ಗೆ ಟೀಮಲ್ಲೇ ಅನುಮಾನ ಇದೆಯಂತೆ. ಹಾಗೆ ಬಿಗ್ ಬಾಸ್ ಟೀಮ್ ಇಂದಾನೆ ಒಂದು ಕ್ಲಾರಿಟಿ ಕೂಡ ಸಿಗ್ತಾ ಇದೆ. ಅದೇನಪ್ಪಾ ಅಂದ್ರೆ ಈ ಬಾರಿಯೂ ಕೂಡ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡಲಿದ್ದಾರಂತೆ. ತುಂಬಾ ಮಾತುಕತೆ ಮಾಡಿ ನಂತರ ಕಿಚ್ಚ ಸುದೀಪ್ ಅವರು ಓಕೆ ಅಂತ ಬಿಗ್ ಬಾಸ್ ಟೀಮ್ಗೆ ಹೇಳಿದ್ದಾರಂತೆ. ಇದ್ಯಾವುದು ಕೂಡ ಊಹಾಪೋಹ ಅಂತೂ ಅಲ್ಲ, ಇದು ಬಿಗ್ ಬಾಸ್ ಟೀಮ್ ಇಂದಾನೇ ಬಂದಿರೋ ಖಚಿತ ಮಾಹಿತಿ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅಭಿಮಾನಿಗಳು ನಿರಾಸೆ ಆಗೋ ಮಾತೇ ಇಲ್ಲ. ಈ ಬಾರಿನೂ ಕೂಡ ಬಿಗ್ ಬಾಸ್ ಸೀಸನ್ 11ನ್ನ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಪ್ರೋಮೋ ಶೂಟ್ ಯಾವಾಗ ಆಗತ್ತೆ, ಪ್ರೋಮೋ ಯಾವಾಗ ಕಲರ್ಸ್ ಕನ್ನಡದಲ್ಲಿ ಬರುತ್ತೆ. ಆ್ಯಂಕರ್ ಯಾರು ಅಂತ ಬಿಗ್ ಬಾಸ್ ಟೀಮ್ ಅವರು ಅನೌನ್ಸ್ ಮಾಡ್ತಾರೆ ಅನ್ನೋದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಅದು ಸಿಕ್ಕ ಕೂಡಲೇ ನಾನೇ ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ತಿಳಿಸ್ತೀನಿ. ಸೊ ನಿಮ್ಗೇನು ಅನ್ಸುತ್ತೆ, ಬಿಗ್ ಬಾಸ್ ಸೀಸನ್ 11ನ್ನು ಕೂಡ ಸುದೀಪ್ ಅವರೇ ನಡ್ಸ್ಕೊಡೋಕೆ ಓಕೆ ಅಂದಿರೋದು ನಿಮ್ಗೆಲ್ಲರಿಗೂ ಖುಷಿ ಇದೆಯಾ ಅಥವಾ ಬೇರೆ ಯಾರಿಗಾದ್ರೂ ಚಾನ್ಸ್ ಸಿಗ್ಬೇಕಿತ್ತಾ?
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.